ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇದು ವೇಗವಾಗಿ ಓಡೋ ಜಗತ್ತು. ಈ ಸ್ಪೀಡ್ಗೆ ಮ್ಯಾಚ್ ಮಾಡ್ತಾ ನಾವು ಓಡೋ ಹೊತ್ತಿಗೆ ಸುಸ್ತಾದಾಗ ನೆಮ್ಮದಿಯ ನಿಟ್ಟುಸಿರು ಬಿಡೋದಿಕ್ಕೆ, ಪ್ರಶಾಂತವಾಗಿರುವಂತಹ ಸ್ವಚ್ಛಂದವಾಗಿರುವಂತಹ ಉಸಿರನ್ನ ತೆಗೆಯೋದಿಕ್ಕೆ, ಅದರ ಜೊತೆಗೇನೆ ನಮ್ಮವರ ಜೊತೆಗೆ ವಿಹಾರಿಸೋದಿಕ್ಕಾಗಿ ಪ್ರಶಾಂತ ಪ್ರಕೃತಿಯ ಮಡಿಲು ಸಿಕ್ಕಿದ್ರೆ ಅದೇ ಸ್ವರ್ಗ ಅಲ್ವಾ? ಅದೆಷ್ಟೋ ಜನ ಸ್ವಂತ ಮನೆಯ ಕನಸನ್ನ ಹೊಂದಿರಬಹುದು. ಇದೀಗ ನಿಮ್ಮ ಕನಸನ್ನ ನನಸು ಮಾಡುವಂತಹ ಸುದಿನ ಹತ್ತಿರವಾಗ್ತಾ ಇದೆ. ನಗರದ ಜಂಜಾಟವಿಲ್ಲದೆ ಪ್ರಶಾಂತವಾದ ಪ್ರಕೃತಿ ಮಡಿಲಿನಲ್ಲಿ ನಿಮ್ಗಾಗಿ ಬ್ಯೂಟಿಫುಲ್ ಆಗಿರುವಂತಹ ಫಾರ್ಮ್ ಲ್ಯಾಂಡ್ ರೆಡಿ ಆಗಿದೆ. ಮಾಣಿ ಮಂಗಳೂರು ರಾಷ್ಟ್ರೀಯ ಹೆದ್ದಾರಿಯ ಕಲ್ಲಡ್ಕದಿಂದ ಒಂದೂವರೆ ಕಿಲೋಮೀಟರ್ ಸಾಗಿ ಬಂದ್ರೆ ನೀರಪಾದಿಯ ಬಾಳ್ತಿರದಲ್ಲಿ ಜಿ ಕೆ ಗ್ರೂಪ್ಸ್ನವರ ಶ್ರೀ ಗೌರಿ ಕೃಷ್ಣ ಫಾರ್ಮ್ ಲ್ಯಾಂಡ್ ನಿಮಗಾಗಿ ತೆರೆದುಕೊಂಡಿರುವಂಥದ್ದು. ನಾಲ್ಕು ಎಕರೆ ಮೂವತ್ತು ಸೆನ್ಸ್ ಜಾಗದಲ್ಲಿ ಪಕ್ಕಾ ವಾಸ್ತು ಪ್ರಕಾರವಾಗಿ ಈ ಫಾರ್ಮ್ ಲ್ಯಾಂಡ್ ಸಿದ್ಧವಾಗಿದೆ. ನಿಮಗೆ ಬೇಕಾಗಿರುವಂಥ ಎಲ್ಲ ರೀತಿಯಾದಂಥ ಮೂಲಭೂತ ಸೌಕರ್ಯಗಳು, ಧ್ಯಾನ ಮಂದಿರ, ಇಂಟರ್ಲಾಕ್ ಹಾಕಿರುವಂತಹ ರೋಡ್, ಅದರ ಜೊತೆಗೇನೆ ಮಕ್ಕಳಿಗಾಗಿ ಪ್ಲೇ ಗಾರ್ಡನ್ ಇದೆ. ಅದರ ಜೊತೆಗೇನೆ ಹಲವಾರು ವಿಶೇಷತೆಗಳನ್ನು ಹೊಂದಿರುವಂಥ ಈ ಫಾರ್ಮ್ ಲ್ಯಾಂಡ್ನಲ್ಲಿ ವಿಶೇಷವಾದಲ್ಲಿ ವಿಶೇಷ ಅನ್ನೋ ರೀತಿಯಾಗಿ ಅಪರೂಪದ ಹಲವಾರು ಹಣ್ಣಿನ ಗಿಡಗಳು ಕೂಡ ಇಲ್ಲಿ ತೆರೆದುಕೊಂಡಿದೆ.
ಸ್ವಂತ ಮನೆಯನ್ನ ನಿರ್ಮಾಣ ಮಾಡಬೇಕು, ಪ್ರಕೃತಿಯ ಮಡಿಲಿನಲ್ಲಿ ನಮ್ಮ ಮನೆ ಇರಬೇಕು ಅಂತ ಯೋಚನೆ ಮಾಡುವಂತಹ ಪ್ರತಿಯೊಬ್ಬರಿಗೂ ಕೂಡ ಪರ್ಫೆಕ್ಟ್ ಆಗಿರುವಂತಹ ಸ್ಪಾಟ್ ಅಂತ ಹೇಳಿದ್ರೆ ಅದು ಶ್ರೀ ಗೌರಿ ಫಾರ್ಮ್ ಲ್ಯಾಂಡ್. ಎಸ್, ಹಾಗಾಗಿ ನೀವು ಕೂಡ ಈ ಒಂದು ಫಾರ್ಮ್ ಲ್ಯಾಂಡ್ನಲ್ಲಿ ನಿಮ್ಮ ಕನಸಿನ ಮನೆಯನ್ನ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ನೀವು ಆದಷ್ಟು ಬೇಗ ಕಾಲ್ ಮಾಡಬೇಕು. ಅದರ ಜೊತೆಗೇನೆ ಈ ಒಂದು ಫಾರ್ಮ್ ಲ್ಯಾಂಡ್ನಲ್ಲಿ ಬೇರೆ ಏನೆಲ್ಲ ಸ್ಪೆಷಾಲಿಟಿ ಇದೆ ಅನ್ನೋದನ್ನ ನೋಡ್ಕೊಂಡು ಬರೋಣ ಬನ್ನಿ. ಶ್ರೀ ಗೌರಿ ಕೃಷ್ಣ ಪ್ರಶಾಂತವಾದ ಪ್ರಕೃತಿ ಮಡಿಲಿನಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ಫಾರ್ಮ್ ಲ್ಯಾಂಡ್ ಅನ್ನ ತಯಾರು ಮಾಡಿರುವಂತಹ ರೂವಾರಿಗಳಿದ್ದಾರೆ ಅಜಯ್ ಕೃಷ್ಣ ಅವರು. ಮಾತಾಡಬೇಕು ಇವ್ರ ಜೊತೆ. ನಮಸ್ತೆ ಸರ್, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದೆ.
ಚೆನ್ನಾಗಿದ್ದೀರಾ? ಫಸ್ಟ್ ಆಫ್ ಆಲ್ ಕಂಗ್ರಾಟ್ಸ್. ಯಾಕೆಂತ ಹೇಳಿದ್ರೆ ಇಷ್ಟೊಂದು ಬ್ಯೂಟಿಫುಲ್ ಆಗಿರುವಂಥ ಫಾರ್ಮ್ ಲ್ಯಾಂಡ್ ಅನ್ನ ಜನರಿಗೋಸ್ಕರ ಇಟ್ಟಿದ್ದೀರಾ, ಇದು ನಿಮ್ಮ ಕನಸು ಕೂಡ ಆಗಿರ್ಬೋದು. ಹಾಗಾಗಿ ಕಂಗ್ರಾಟ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ಮೇಯ್ನಾಗಿ ನನ್ನ ತಂದೆಯವರ ಕನಸು. ಅವರು ಸುಮಾರು ಸಮಯದಿಂದ ಹೀಗೊಂದು ಇಂಥ ಉದ್ಯಮಕ್ಕೆ ಬರಬೇಕು ಅಂತ ಅವರ ಆಸೆ. ಆ ಇದರಿಂದ ನನ್ನನ್ನು ಸಿವಿಲ್ ಇಂಜಿನಿಯರಿಂಗ್ ಕಲಿಸಿ ಎಂ ಬಿ ಎಗೆ ಎಂ ಬಿ ಎವನ್ನು ಕೂಡ ಕಲಿಸಿ ಮುಂದೆ ಮಾಡಿದ್ದಾರೆ. ಹಾಗೆ ಕೃಷಿಯೊಂದಿಗೆ ಕನ್ಸ್ಟ್ರಕ್ಷನ್ ಉದ್ಯಮ ಹಾಗೂ ಈ ಫಾರ್ಮ್ಲ್ಯಾಂಡ್ ಉದ್ಯಮವನ್ನು ಕೂಡ ಮಾಡುತ್ತಿದ್ದೇನೆ. ನಮ್ಮ ಫಾರ್ಮ್ಲ್ಯಾಂಡ್ ಟೋಟಲ್ ನಾಲ್ಕು ಎಕರೆ ಮೂವತ್ತು ಸೆನ್ಸ್ ಜಾಗದಲ್ಲಿದೆ. ಇದರಲ್ಲಿ ಈಗ ನಲವತ್ತು ಪ್ಲಾಟ್ಗಳಿದೆ. ಒಂದೊಂದು ಪ್ಲಾಟು ಸಾಧಾರಣ ಏಳುವರೆ ಸೆನ್ಸು ಇಂದ ಎಂಟೂವರೆ ಸೆನ್ಸು, ಹತ್ತು ಸೆನ್ಸ್ ತನಕದ್ದಿದೆ. ಒಂದು ಎರಡು ಪ್ಲಾಟ್ಗಳು ದೊಡ್ಡದು ಹನ್ನೊಂದೂವರೆ ಸೆನ್ಸ್ ತನಕ ಇದೆ. ನಾವು ಈ ಫಾರ್ಮ್ಲ್ಯಾಂಡ್ನಲ್ಲಿ ಸಂಪರ್ಕ ರಸ್ತೆಗಳಿಗೆ ಇಂಟರ್ಲಾಕು ಹಾಗೂ ಈ ಕಂಪ್ಲೀಟ್ ಫಾರ್ಮ್ಲ್ಯಾಂಡಿಗೆ ಶಂಭೂರು ಪಾಣೆಮಂಗಳೂರು ರಸ್ತೆಯಿಂದ ಡಾಮರ್ ರಸ್ತೆಯಿಂದ ಎರಡೂ ಬದಿಯಿಂದ ಎಂಟ್ರೆನ್ಸ್ ಕೊಟ್ಟಿದ್ದೇವೆ, ದಕ್ಷಿಣದಿಂದ ಹಾಗೂ ಉತ್ತರದಿಂದ. ಫಾರ್ಮ್ಲ್ಯಾಂಡಿನಲ್ಲಿ ನಾವು ಹಣ್ಣಿನ ಗಿಡಗಳು, ಹೂವಿನ ಗಿಡಗಳು ಹಾಗೂ ಒಂದು ಧ್ಯಾನ ಮಂದಿರ, ಪಾರ್ಕ್ ಮತ್ತು ಫ್ರೂಟ್ ಗಾರ್ಡನ್ ಮತ್ತು ಮಕ್ಕಳಿಗೆ ಕ್ರೀಡಾ ಚಟುವಟಿಕೆ ಆಟಗಳನ್ನು ಆಡೋ ಆಡಲಿಕ್ಕೆ ಪ್ಲೇ ಏರಿಯಾ ಹಾಗೂ ಶಟಲ್ ಬ್ಯಾಡ್ಮಿಂಟನ್ ಕೋರ್ಟನ್ನು ಮಾಡುತ್ತಿದ್ದೇವೆ.
ಹ್ಮ್ ಓಕೆ, ಇವಾಗ ತುಂಬಾ ಫಾರ್ಮ್ ಲ್ಯಾಂಡ್ ಅನ್ನು ನೋಡೋದು ಅಂತ ಹೇಳಿದ್ರೆ ಹಣ್ಣಿನ ಗಿಡ, ಹೂವಿನ ಗಿಡ, ಇವು ಅಲಂಕಾರಿಕ ಕೆಲವೊಂದು ಇರುತ್ತೆ, ಬಟ್ ಆದ್ರೆ ಹಣ್ಣಿನ ಗಿಡ ಎಲ್ಲ ಇರೋದಿಲ್ಲ.
ಹೌದು ಹೌದು.
ಬಟ್ ಈ ಪ್ಲಾನ್ ಹೇಗೆ ಅಂತ?
ಈಗ ನಮ್ಮ ಪ್ಲ್ಯಾನ್ ಏನಂದರೆ, ನಾವು ಈ ಫಾರ್ಮ್ಲ್ಯಾಂಡನ್ನು ಪೇಟೆಯಲ್ಲಿ ಮಾಡಿ ಮಾಡಲಿಲ್ಲ, ಸ್ವಲ್ಪ ಗ್ರಾಮಾಂತರ ಜಾಗದಲ್ಲಿ ಮಾಡಿದ್ದೇವೆ.
ಹ್ಮ್ ಹೌದು.
ಇಲ್ಲಿ ಏನಂದರೆ, ಒಬ್ಬರು ಮನೆ ಕಟ್ಟಿದವರಿಗೆ ಪೇಟೆಯಲ್ಲಿ ಏನಾಗ್ತದೆ, ಒಂದು ಮನೆ ಕಟ್ಟಿದರೆ ಈ ಹತ್ತಿರದವರ ಮನೆ ಒಂದು ಆರು ಫೀಟಿನ ಗ್ಯಾಪಿನಲ್ಲಿ ಅವರ ಗೋಡೆ ಬಂದಾಯಿತು.
ಹ್ಮ್ ಹೌದು.
ಈಗ ಇವರಿಗೇನಾದರೂ ಒಂದು ಬಾಳೆ ಗಿಡ ಆದರೂ ಒಂದು ಚಿಕ್ಕ ಸಣ್ಣ ಕೃಷಿಯಾಗೆ ಒಂದು ಮನೆಯಲ್ಲಿ ತಿನ್ನುವ ಹಣ್ಣು ತರಕಾರಿಗಳನ್ನಾದರೂ ಮಾಡಬೇಕಾದ್ರೂ ಅವರಿಗೆ ಪೇಟೆಯಿಂದ ತಂದಾಗಬೇಕಷ್ಟೇ.
ಹ್ಮ್ ಹೌದು.
ಇಲ್ಲಿ ಈ ಸೈಟ್ಗಳು ಏಳುವರೆ ಸೆನ್ಸ್ ಇದ್ದಾಗ ನಮಗೊಂದು ಸಾವಿರದ ಇನ್ನೂರಿಂದ ಸಾವಿರದ ಆರುನೂರು ಸ್ಕ್ವೇರ್ ಫೀಟ್ನ ಮನೆ ಕಟ್ಟಿದ್ರು ಹತ್ತಿರ ಹತ್ತಿರ ಇನ್ನು ಒಂದು ಸಾವಿರ ಸ್ಕ್ವೇರ್ ಫೀಟು ಖಾಲಿ ಜಾಗ ಸಿಗ್ತದೆ.
ಹ್ಮ್ ಹ್ಮ್
ಹಾಗೆಯೇ ದಕ್ಷಿಣ ಮತ್ತು ಪಶ್ಚಿಮ ದಿಕ್ಕಿನಲ್ಲಿ ಕೆಲವು ಹಣ್ಣಿನ ಮರಗಳು, ಹಲಸು, ಮಾವು, ಪೇರಳೆ, ಚಿಕ್ಕು, ರಂಬುಟಾನು, ಕಸ್ಟರ್ಡ್ ಆ್ಯಪಲ್, ಜಮ್ನೆರಳೆ ಅಂತ ಬೇರೆ ಬೇರೆ ಹಣ್ಣಿನ ಗಿಡಗಳನ್ನು ಹಾಕಿದ್ದೇವೆ. ಹಾಗೂ ಕಲ್ಪವೃಕ್ಷ, ತೆಂಗಿನ ಮರ ಎರಡು ಹಾಕಿದ್ದೇವೆ. ಅಡಿಕೆ, ಬಾಳೆ ಗಿಡ ಮತ್ತು ಹೂವಿನ ಗಿಡಗಳು ಪಾರಿಜಾತ, ರೆಂಜೆ, ಸಂಪಿಗೆ, ಕಕ್ಕೆ ಇಂಥದ್ದೆಲ್ಲ ಹಾಕಿದ್ದೇವೆ. ಈಗ ಮನೆ ಕಟ್ಟುವವರಿಗೆ ಒಂದು ಏನಾದರೂ ಒಂದು ತರಕಾರಿ ಇಂಥ ಸೌತೆಕಾಯಿ, ಬಸಳೆ ಅಂಥದ್ದೇನಾದರೂ, ತೊಂಡೆಕಾಯಿ ಅಂಥದ್ದೇನಾದರೂ ತರಕಾರಿ ಮಾಡಬೇಕಾದ್ರೂ ಅವರಿಗೆ ಜಾಗ ಬೇಕಾದಷ್ಟು ಸಿಗ್ತದೆ ಸೈಟಿನಲ್ಲಿ.
ಇವಾಗ ಎಷ್ಟು ಸೈಟ್ಗಳು ಬುಕ್ ಆಗಿದೆ ಅಂತ?
ಇಲ್ಲಿ ನಲವತ್ತು ಸೈಟ್ಗಳು ರೆಡಿ ಇದೆ. ಇದರಲ್ಲಿ ನಾಲ್ಕು ಸೈಟ್ಗಳನ್ನು ಒಬ್ಬರೇ ಬುಕ್ ಮಾಡಿದ್ದಾರೆ, ಒಂದು ಅದು ಶಿಖರದ ಜಾಗದಲ್ಲಿ. ಹಾಗೆ ಅವರು ಜಾಗ ನೋಡಿ, ನಾವು ತಗೊಳ್ಳುವಾಗಲೇ ಬಂದವರು ಜಾಗ ನೋಡಿ ಒಳ್ಳೆ ಜಾಗ, ನನಗೆ ಅಲ್ಲಿ ಒಂದು ಸೈಟ್ ಒಂದು ಸೈಟ್ ಬೇಕು ಅಂತ ಹೇಳಿದರು. ನಾವು ಪ್ಲಾಟಿಂಗ್ ಎಲ್ಲ ಮಾಡಿದ ಮೇಲೆ ಜಾಗದಲ್ಲಿ ನೋಡಿ ನಾಲ್ಕು ಸೈಟ್ ಇರಲಿ ಅಂತ, ಯಾಕೆಂದರೆ ಆ ಜಾಗದಿಂದ ನಮಗೆ ದಕ್ಷಿಣದಲ್ಲಿ ನರಹರಿ ಪರ್ವತ ಕಾಣ್ತದೆ. ಮತ್ತೊಂದು ಒಳ್ಳೆ ಬಿಸಿಲಿನ ವಾತಾವರಣ, ಮುಗಿಲೆಲ್ಲ ಇಲ್ಲದಿದ್ದರೆ ಈ ಈ ಭಾಗದಲ್ಲಿ ನಮಗೆ ಕುದುರೆಮುಖ ಗುಡ್ಡ ಪರ್ವತವೂ ಕೂಡ ಕಾಣ್ತದೆ. ಹಾಗೆ ಒಂದು ಈಸ್ಟಿಂದ ವೆಸ್ಟಿಗೆ ಗಾಳಿ ಫ್ಲೋ ಇರುವಂಥದ್ದು, ಅದು ಅವರಿಗೆ ಕ್ಲೀನಾಗಿ ಸಿಗ್ಬೋದು ಅಂತ ಅಲ್ಲಿ ಒಂದು ದೊಡ್ಡ ಪ್ಲಾಟನ್ನು ಅವರು ಬುಕ್ಕಿಂಗ್ ಮಾಡಿದ್ದಾರೆ. ಹಾಗೂ ಬೇರೆ ಒಟ್ಟು ನಮಗೆ ಹದಿಮೂರು ಸೈಟ್ಗಳು ಬುಕ್ ಆಗಿದೆ.
ಹ್ಮ್ ಓಕೆ, ಇವಾಗ ರೇಟ್ ವೈಸ್ ಹೇಳೋದು ಅಂತ ಹೇಳಿದ್ರೆ ಹೇಗಿದೆ?
ರೇಟ್ ಹೇಳಿದರೆ ಈಗ ನಮಗೆ ಒಂದೊಂದು ಸೈಟ್ಗಳು ನಿಮಗೆ ಇದು ಈಸ್ಟ್ ಫೇಸಿಂಗ್ ಸೈಟ್ ಇದೆ, ಇಲ್ಲಿ ಪೂರ್ವಕ್ಕೆ ಮುಖವಾಗಿದೆ. ಹಾಗೆ ಅವರಿಗೆ ವಾಸ್ತು ಮನೆ ಕಟ್ಟಲಿಕ್ಕೆ ತುಂಬ ಸುಲಭ ಇದೆ. ಆದರೆ ಕೆಲವು ಸೈಟ್ಗಳು ನಿಮಗೆ ಉತ್ತರ ಮುಖವಾಗಿದೆ, ಹಾಗೆಲ್ಲ ರೇಟ್ಗಳ ವ್ಯತ್ಯಾಸ ಉಂಟು. ಈ ಪ್ರೈಮ್ ಲೊಕೇಶನಲ್ಲಿರೋ ಸೈಟ್ಗಳಿಗೆ ನಾವು ಸೆನ್ಸಿಗೆ ಎರಡೂವರೆ ಲಕ್ಷದಾಗೆ ರೇಟ್ ನಿಗದಿಪಡಿಸಿದ್ದೇವೆ. ಹಿಂದಿನ ಸೈಟ್ಗಳು ಅಥವಾ ಸ್ವಲ್ಪ ಪ್ರೈಮ್ ಲೊಕೇಶನ್ ಅಲ್ಲದ ಜಾಗದಲ್ಲಿರುವುದನ್ನು ಒಂದು ಹತ್ತು ಸಾವಿರ ಹನ್ನೆರಡು ಸಾವಿರ ಕಡಿಮೆ ರೇಟಿನಲ್ಲಿ ಕೊಡುತ್ತಿದ್ದೇವೆ.
ಹ್ಮ್ ಓಕೆ, ಇವಾಗ ಸೈಟನ್ನು ತಗೊಳ್ತಾರಂತ ಹೇಳಿದಾಗ ಪ್ರಮುಖವಾಗಿ ನೋಡುವಂಥದ್ದು ಮೂಲಭೂತ ಸೌಕರ್ಯ ಎಲ್ಲಾನು ಇದೆಯಾ ಅನ್ನುವಂಥದ್ದು, ಅದ್ರ ಬಗ್ಗೆ ಹೇಳೋದಾದ್ರೆ.
ಈ ಮೂಲಭೂತ ಸೌಕರ್ಯಗಳು ನಮಗೆ ಬೇಕಾದದ್ದು ಮೇಯ್ನಾಗಿ ನೀರು. ಇಲ್ಲಿ ಬೋರ್ವೆಲ್ ತೆಗೆಸಿದ್ದೇವೆ. ನಮಗೆ ಒಳ್ಳೆ ಒಂದು ಇನ್ನೂರು ಅಡಿ ಆಳದಲ್ಲಿ ನಾಲ್ಕು ಇಂಚು ನೀರು ಸಿಕ್ಕಿದೆ. ಹಾಗೆ ನಾವು ಮೇಲಿನ ಸೈಟ್ ಸೈಟಿನ ಮೇಲಿನ ಭಾಗದಲ್ಲಿ ಒಂದು ಆರ್ ಸಿ ಸಿ ಟ್ಯಾಂಕನ್ನು ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೇವೆ. ಅದರಿಂದ ಪ್ರತಿ ಸೈಟಿನ ಪ್ರತಿ ಮನೆಗಳಿಗೆ ಅವರವರ ಸಂಪಿಗೆ ಅಥವಾ ಅವರವರ ಟ್ಯಾಂಕಿಗೆ ನೀರು ತಲುಪಿಸುವ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಮತ್ತು ಬೇಕಾದದ್ದು ವಿದ್ಯುತ್ ಬಳಕೆ. ವಿದ್ಯುತ್ ಬಳಕೆಗೆ ಈಗಾಗಲೇ ಮೆಸ್ಕಾಮಿನವರೊಟ್ಟಿಗೆ ಮಾತಾಡಿ ಇಡೀ ಫಾರ್ಮ್ ಲ್ಯಾಂಡಿನ ಎಲ್ಲ ಮನೆಗಳಿಗೂ ಕರೆಂಟ್ ಕನೆಕ್ಷನ್ ತಲುಪುವ ಹಾಗೆ ಕಂಬಗಳನ್ನು ಮಾಡುವ ಹಾಗೆ ಈ ಮಳೆಗಾಲದ ಮುಂಚೆ ಮುಂಚಿತವಾಗಿ ಮುಗಿಸುವಂತೆ ಮಾತನಾಡಿದ್ದೇವೆ.
ಹ್ಮ್ ಓಕೆ, ಇವಾಗ ಗ್ರಾಮೀಣ ಪ್ರದೇಶ ಅಂತ ಹೇಳಿದಾಗ ತುಂಬ ಜನ ಯೋಚನೆ ಮಾಡ್ತಾರೆ, ಹಳ್ಳಿಯ ಹತ್ರ ಅಂತ ಹೇಳಿದಾಗ ಪೇಟೆ ತುಂಬ ದೂರ ಇರ್ಬೋದು ಅನ್ನುವಂಥದ್ದು, ಹಾಸ್ಪಿಟಲ್ ಆಗಿರ್ಬೋದು, ಕಾಲೇಜ್ ಆಗಿರ್ಬೋದು, ಈ ಎಲ್ಲ ಫೆಸಿಲಿಟಿ ನಮಗೆ ಸಿಗುತ್ತೋ ಇಲ್ವೋ, ಎಷ್ಟು ದೂರದಲ್ಲಿದೆ ಅನ್ನುವಂಥದ್ದು, ಹಾಗಾಗಿ ಎಷ್ಟು ದೂರದಲ್ಲಿ ಇದೆ ಅಂತ.
ಈಗ ನಮಗೆ ಗ್ರಾಮಾಂತರ ಜಾಗ ಅಂತ ಹೇಳುವಾಗ ನಾವು ಪೇಟೆಯಿಂದ ಹೆಚ್ಚು ದೂರ ಇಲ್ಲ, ಆದರೆ ನಮ್ಮ ವಾತಾವರಣ ಕಾಡು, ಸುತ್ತ ಮರಗಳು, ಹಾಗೆ ಒಂದು ಗ್ರಾಮದ ವಾತಾವರಣ ಇದೆ. ನಮಗೆ ಪೇಟೆಗೆ ಈಗ ಕಲ್ಲಡ್ಕ ಪೇಟೆಗೆ ಕೇವಲ ಒಂದೂವರೆ ಕಿಲೋಮೀಟರ್ ಇದೆ ಇಲ್ಲಿಂದ. ಹಾಗೆಯೇ ನ್ಯಾಷನಲ್ ಹೈವೇ ದಾಸಕೋಡಿ ಶಂಭೂರಿಂದ ಪಾಣೆಮಂಗಳೂರು ಬರುವ ರೋಡ್ನಲ್ಲಿ ಈ ಫಾರ್ಮ್ ಲ್ಯಾಂಡ್ ಬರ್ತದೆ. ಹಾಗೆ ನಾವು ದಾಸಕೋಡಿಗೆ ಹೋಗ್ತಿದ್ರೆ ಎರಡೂವರೆ ಕಿಲೋಮೀಟರು, ಹಾಗೆ ಪಾಣೆಮಂಗಳೂರಿಗೆ ಐದು ಕಿಲೋಮೀಟರ್ ದೂರ ಇದೆ. ಶಾಲೆ, ಕಾಲೇಜು ಕಲ್ಲಡ್ಕದಲ್ಲಿ ಶ್ರೀರಾಮ ವಿದ್ಯಾಕೇಂದ್ರ ಇದೆ. ಆಮೇಲೆ ನಮಗೆ ರೈಲ್ವೆ ಸ್ಟೇಷನ್, ಏರ್ಪೋರ್ಟು ಹಾಗೂ ಪೋರ್ಟ್ ಕೂಡ ಇರುವ ಮಂಗಳೂರು ಪೇಟೆ ಈಗಾಗಲೇ ಚತುಷ್ಪಥ ದಾರಿಯಾಗಿದೆ. ನಮಗೆ ಸಾಧಾರಣ ಮೂವತ್ತು ನಿಮಿಷದಿಂದ ಮೂವತ್ತೈದು ನಿಮಿಷದಲ್ಲಿ ಮಂಗಳೂರು ಪೇಟೆಗೆ ತಲುಪುವಷ್ಟು ದೂರದಲ್ಲಿದ್ದೇವೆ. ಹಾಗೂ ಫಾರ್ಮ್ ಲ್ಯಾಂಡಿನ ದಕ್ಷಿಣ ಭಾಗದಲ್ಲಿ ಎರಡು ಕಮರ್ಷಿಯಲ್ ಕಟ್ಟಡಗಳನ್ನು ನಿರ್ಮಿಸುತ್ತೇವೆ. ಅಲ್ಲಿ ಸೂಪರ್ ಮಾರ್ಕೆಟ್, ಮೆಡಿಕಲ್ ಮತ್ತು ಇನ್ನಿತರ ನಮ್ಮ ದಿನ ದಿನಸಿ ಸಾಮಾನುಗಳು, ಮತ್ತೊಂದು ಈ ಜೆರಾಕ್ಸ್ ಅಂಗಡಿಗಳು ಅಂಥದ್ದೆಲ್ಲ ನಮಗೆ ಒಂದು ಬೇಕಾದ ಅಂಗಡಿಗಳನ್ನು ಭರಿಸುವ ಪ್ರಯತ್ನ ಮಾಡಿ ಅದನ್ನು ಸೈಟಲ್ಲಿ ಇರುವ ಎಲ್ಲ ಮನೆಗಳಿಗೆ ಒದಗಿಸಿಕೊಡುತ್ತೇವೆ.
ಓಕೆ, ಈ ಬ್ಯೂಟಿಫುಲ್ ಆಗಿರುವಂಥ ಫಾರ್ಮ್ ಲ್ಯಾಂಡನ್ನು ತಮ್ಮದಾಗಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಗ್ರಾಹಕರು ಏನು ಮಾಡಬೇಕು ಅಂತ, ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು, ಅದರ ಬಗ್ಗೆ ಹೇಳೋದು.
ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಲು ನಾವು ನಮ್ಮದು ವೆಬ್ಸೈಟ್ ಇದೆ, G K G R P dot com ಅಂತ. ನಮ್ಮ ಬ್ರೋಷರ್ನಲ್ಲಿ ನಮ್ಮ ನನ್ನ ಅಥವಾ ನನ್ನ ತಂದೆಯವರ ಟೆಲಿಫೋನ್ ನಂಬರ್, ಮೊಬೈಲ್ ನಂಬರ್ ಇದೆ, ನನ್ನ ಮೇಲ್ I D ಇದೆ, ಎಲ್ಲವನ್ನು ವಿಡಿಯೋವಿನ ಅಂತ್ಯದಲ್ಲಿ ಒದಗಿಸಿಕೊಡುತ್ತೇವೆ.
ಓಕೆ ಸರ್, ಇಲ್ಲಿರುವಂಥ ಎಲ್ಲ ಸೈಟ್ಗಳು ಸೇಲ್ ಆಗಲಿ, ಅದರ ಜೊತೆಗೆ ಇನ್ನಷ್ಟು ಕಡೆ ಫಾರ್ಮ್ ಲ್ಯಾಂಡ್ ಮಾಡೋ ರೀತಿಯಾಗಿ ಆಗಲಿ ಅಂತ ನಾವು ಆಶಿಸ್ತೀವಿ sir. Thank you, thank you sir, thank you.
ಶ್ರೀ ಗೌರಿ ಕೃಷ್ಣ ಫಾರ್ಮ್ ಲ್ಯಾಂಡ್ ಯಾವ ರೀತಿಯಾಗಿದೆ ಅಂತ ನೋಡಿದ್ರಲ್ಲ. ಬಾಳ್ತಿಲದ ಪ್ರಕೃತಿ ರಮಣೀಯತೆಯ ಜೊತೆಗೆ ಈ ಒಂದು ಫಾರ್ಮ್ ಲ್ಯಾಂಡ್ ತೆರೆದುಕೊಂಡಿರುವಂಥದ್ದು, ಭೂಮಿ ಪೂಜೆ ಕೂಡ ಆಗಿರುವಂಥದ್ದು, ಪಕ್ಕಾ ವಾಸ್ತು ಪ್ರಕಾರವಾಗಿ ನಿಮ್ಮ ಕನಸಿನ ಮನೆಯನ್ನ ನನಸು ಮಾಡಿಕೊಳ್ಳುವಂತಹ ಸುದಿನ ಇದು. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಕನಸಿನ ಮನೆಯನ್ನ ನನಸು ಮಾಡಿಕೊಳ್ಳುವುದಕ್ಕಾಗಿ ಆದಷ್ಟು ಬೇಗ ಕಾಂಟ್ಯಾಕ್ಟ್ ಮಾಡಿ ಇಲ್ಲಿ ಪ್ಲಾಟ್ಗಳನ್ನ ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಕ್ಯಾಮ್ರಾ ಪರ್ಸನ್ ಕಾರ್ತಿಕ್ ಜೊತೆ ಸುಮಿತ್ರಾ ಬಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.